ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪ್ರಾಚೀನ ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ನ ತೆಗೆದುಕೊಂಡು ಬಂದಿದ್ದೀವಿ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಹರಪ್ಪ ನಾಗರಿಕತೆಯ ಕಾಲದ ಅತಿ ದೊಡ್ಡ ನೆಲೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ರಾಖಿಗರಿ. ಸೊ ರಾಖಿಗರಿ ಇದೆಯಲ್ಲ, ಈ ರಾಖಿಗರಿ ಎಲ್ಲಿದೆ ಕೇಳಿದ್ರೆ ಹರಿಯಾಣದಲ್ಲಿದೆ. ಹರಿಯಾಣದ ರಾಖಿಗರಿ ಹರಪ್ಪ ನಾಗರಿಕತೆ ಕಾಲದ ಅತಿ ದೊಡ್ಡ ನೆಲೆಯಾಗಿದೆ. ಇದನ್ನ ಅನ್ವೇಷಣೆ ಮಾಡಿದ್ದು ಯಾರು ಕೇಳಿದ್ರೆ, ಉತ್ಖನನ ಮಾಡಿದ್ದು ಯಾರು ಕೇಳಿದ್ರೆ ಅಮರೇಂದ್ರನಾಥ್. ಅಮರೇಂದ್ರನಾಥ್ ಇದನ್ನ ಉತ್ಖನನ ಮಾಡ್ತಾರೆ. ಯಾವಾಗ ಕೇಳಿದ್ರೆ 1997 ಮತ್ತು 2000 ಇಸ್ವಿಯ ನಡುವೆ ಇನ್ನು ಉತ್ಖನನ ಮಾಡ್ತಾರೆ. ಆಕ್ಚುಲಿ ರಾಖಿಗರಿ ಇದೆಯಲ್ಲ, ಈ ರಾಖಿಗರಿಯನ್ನ 1963ರಲ್ಲಿಯೇ ಉತ್ಖನನ ಮಾಡಲಾಗಿತ್ತು. ಬಟ್ ಇದು ಅತಿ ದೊಡ್ಡ ನೆಲೆ ಅಂತೇಳಿ ಅದರ ಬಗ್ಗೆ ಅನ್ವೇಷಣೆ ಮಾಡಿ ಅದರ ಬಗ್ಗೆ ಸಂಪೂರ್ಣವಾದ ಸಮಗ್ರ ಮಾಹಿತಿಯನ್ನು ಸಂಗ್ರಹ ಮಾಡಿದ್ದು ಅಮರೇಂದ್ರನಾಥ್. ಸೊ ಹರಿಯಾಣದಲ್ಲಿರುವ ರಾಖಿಗರಿ ಹರಪ್ಪ ನಾಗರಿಕತೆ ಕಾಲದ ಅತಿ ದೊಡ್ಡ ನೆಲೆಯಾಗಿದೆ. ಗೋಪಥ ಬ್ರಾಹ್ಮಣ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಅಥರ್ವಣ ವೇದ. ಅಥರ್ವಣ ವೇದಕ್ಕೆ ಸಂಬಂಧಿಸಿರುವಂಥದ್ದು ಇದು. ಏನಿದು ಗೋಪಥ ಬ್ರಾಹ್ಮಣ ಅಂದ್ರೆ ವೇದಗಳ ಕಾಲದ ಸಂಪ್ರದಾಯಗಳ ಅಕ್ಷರ ವಿವರಣೆಯಾಗಿದೆ. ವೇದಗಳ ಕಾಲದ ರಿಚುವಲ್ಸ್ ಅಥವಾ ಸಂಪ್ರದಾಯಗಳ ಒಂದು ಸ್ಪಷ್ಟ ವಿವರಣೆಯಾಗಿದೆ ಇದು, ವಿವರಣೆಯಾಗಿದೆ. ಇನ್ನು ಒಂದೊಂದೇ ವೇದಗಳ ಬಗ್ಗೆ ನೋಡ್ತಾ ಹೋದ್ರೆ ಯಾವ ಯಾವ ವೇದ ಯಾವುದ್ಯಾವ್ದ್ರ ಮೇಲೆ ಬೆಳಕು ಚೆಲ್ತು ನೋಡಿದ್ರೆ ಋಗ್ವೇದ ಇದೆಯಲ್ಲ, ಋಗ್ವೇದ ಹೈಮ್ಸ್ ಅಥವಾ ಮಂತ್ರಗಳ ಬಗ್ಗೆ ಬೆಳಕು ಚೆಲ್ತು, ಮಂತ್ರಗಳ ಬಗ್ಗೆ ಹೇಳಲಾಯಿತು ಋಗ್ವೇದದಲ್ಲಿ. ಯಜುರ್ವೇದದಲ್ಲಿ ಯಜ್ಞ ಯಾಗಾದಿಗಳ ಬಗ್ಗೆ ಅದರ ವಿಧಿ ವಿಧಾನಗಳ ಬಗ್ಗೆ ಹೇಳಲಾಯಿತು. ಯಜ್ಞ ಯಾಗಾದಿಗಳು ಮತ್ತು ಅದರ ವಿಧಿ ವಿಧಾನಗಳ ಬಗ್ಗೆ ಹೇಳಲಾಯಿತು. ಸಾಮವೇದದಲ್ಲಿ ಮ್ಯೂಸಿಕ್ ಬಗ್ಗೆ, ಸಂಗೀತದ ಬಗ್ಗೆ ಮಂತ್ರಗಳನ್ನು ಹೇಳಲಾಯಿತು, ಸಂಗೀತದ ಬಗ್ಗೆ ಹೇಳಲಾಯಿತು. ಇನ್ನು ಅಥರ್ವಣ ವೇದದಲ್ಲಿ ಸಂಪ್ರದಾಯಗಳ ವಿವರಣೆಯನ್ನು ಹೇಳಲಾಯಿತು. ಇನ್ನು ಅತ್ಯಂತ ಪ್ರಾಚೀನವಾದ ವೇದ ಯಾವುದು ಕೇಳಿದ್ರೆ ಋಗ್ವೇದ, ಕೊನೆಯ ವೇದ ಅಥರ್ವಣ ವೇದ. ಈ ಎಲ್ಲ ಅಂಶಗಳು ಗೊತ್ತಿರಲಿ. ಮೌರ್ಯರ ನಂತರ ದಕ್ಷಿಣ ಭಾರತವನ್ನು ಆಳಿದ ಪ್ರಮುಖ ರಾಜವಂಶ ಯಾವುದು? ಸರಿಯಾದ ಉತ್ತರ ಶಾತವಾಹನರು. ಇಂಪಾರ್ಟೆಂಟ್ ಇದೆ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ಶಾತವಾಹನರು ಮೌರ್ಯರ ನಂತರ ಆಳಿದಂತಹ ಪ್ರಮುಖ ರಾಜವಂಶ, ಅದು ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ. ಸೊ ಶಾತವಾಹನರ ರಾಜವಂಶದ ಸ್ಥಾಪಕ ಸಿಮುಖ. ಈ ರಾಜವಂಶದ ಸ್ಥಾಪಕ ಸಿಮುಖ. ಇವರ ರಾಜಧಾನಿ ಯಾವುದಾಗಿತ್ತು ಕೇಳಿದ್ರೆ ಪೈಥಾನ್ ಅಥವಾ ಪ್ರತಿಷ್ಠಾನಪುರ.
ಪ್ರತಿಷ್ಠಾನಪುರ ಇದು ಪ್ರಸ್ತುತ ಎಲ್ಲಿತ್ತು ಕೇಳಿದ್ರೆ ಪ್ರಸ್ತುತ ಮಹಾರಾಷ್ಟ್ರದಲ್ಲಿದ್ದು ಇತ್ತು. ಸೊ ಇದರ ಪ್ರಮುಖ ದೊರೆ ಯಾರು ಕೇಳಿದ್ರೆ ಗೌತಮಿ ಪುತ್ರ ಶಾತಕರ್ಣಿ. ಗೌತಮಿ ಪುತ್ರ ಶಾತಕರ್ಣಿ ಈತ ಫೇಮಸ್ ಆಗಿರುವಂತಹ ಪ್ರಸಿದ್ಧ ದೊರೆ. ಇವನಿಗೆ ತ್ರೈ ಸಮುದ್ರ ತಯೋಪಿತವಾಹನ ಅನ್ನುವಂಥ ಬಿರುದಿತ್ತು. ತ್ರೈ ಸಮುದ್ರ ತುಯ ಪೀತವಾಹನ ಅಂದ್ರೆ ಮೂರು ಸಮುದ್ರದ ನೀರನ್ನು ಕುಡಿದಿರುವಂತಹ ಕುದುರೆಯನ್ನು ಹೊಂದಿದವ ಅಂತ. ಅಂದ್ರೆ ಈತ ಸುತ್ತ ಮೂರು ಸಮುದ್ರಗಳ ಒಂದು ಪ್ರದೇಶವನ್ನು ಈತ ಆಳ್ವಿಕೆ ಮಾಡ್ತಾ ಇದ್ದ. ಹಾಗಾಗಿ ಇವನಿಗೆ ತ್ರೈ ಸಮುದ್ರ ತೊಯ ಪೀತವಾಹನ ಅನ್ನುವಂಥ ಬಿರುದಿತ್ತು ಗೌತಮಿ ಪುತ್ರ ಶಾತಕರ್ಣಿಗೆ. ಕಾಳಿದಾಸ ಮತ್ತು ಆರ್ಯಭಟ ಇವರು ಗುಪ್ತರ ಯಾವ ದೊರೆಯ ಆಸ್ಥಾನದಲ್ಲಿದ್ದರು? ಸರಿಯಾದ ಉತ್ತರ ಎರಡನೇ ಚಂದ್ರಗುಪ್ತ. ಎರಡನೇ ಚಂದ್ರಗುಪ್ತನ ಆಸ್ಥಾನದಲ್ಲಿದ್ದರು. ಎರಡನೇ ಚಂದ್ರಗುಪ್ತನಿಗೆ ಇನ್ನೊಂದು ಹೆಸರಿತ್ತು ಚಂದ್ರಗುಪ್ತ ವಿಕ್ರಮಾದಿತ್ಯ. ಚಂದ್ರಗುಪ್ತ ವಿಕ್ರಮಾದಿತ್ಯ. ಪಾಲರು ಈ ಕೆಳಗಿನ ಯಾವ ಧರ್ಮವನ್ನ ತಮ್ಮ ಆಡಳಿತ ಕಾಲದಲ್ಲಿ ಸಂರಕ್ಷಣೆ ಮಾಡಿದರು? ಸರಿಯಾದ ಉತ್ತರ ಬುದ್ಧ ಧರ್ಮವನ್ನ ಇವರು ಸಂರಕ್ಷಣೆ ಮಾಡ್ತಾರೆ, ಬೌದ್ಧ ಧರ್ಮವನ್ನ. ಪಾಲರು ಬಗ್ಗೆ ಹೇಳೋದಾದ್ರೆ, ಪಾಲರು ರಾಜವಂಶದ ಬಗ್ಗೆ ಹೇಳೋದಾದ್ರೆ, ಪಾಲರು ರಾಜವಂಶವನ್ನ ಸ್ಥಾಪನೆ ಮಾಡಿದ್ದು ಗೋಪಾಲ, ಈತ ಸ್ಥಾಪಕ. ಪಾಲರು ರಾಜವಂಶದ ಕೊನೆಯ ದೊರೆ ಯಾರು ನೋಡಿದ್ರೆ ಗೋವಿಂದ ಪಾಲ, ಲಾಸ್ಟ್ ಎಂಪರರ್. ಚಾಲುಕ್ಯ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದವರು ಯಾರು? ಸರಿಯಾದ ಉತ್ತರ ಒಂದನೇ Pulakeshi. Option A is the right answer. ಚಾಲುಕ್ಯರು ಬಾದಾಮಿಯನ್ನ ರಾಜಧಾನಿಯನ್ನಾಗಿಟ್ಕೊಂಡು ಆಳ್ವಿಕೆ ಮಾಡ್ತಾರೆ. ಹಾಗಾಗಿ ಇವರಿಗೆ ಬಾದಾಮಿ ಚಾಲುಕ್ಯರು ಅಂತಲೇ ಹೆಸರಿದೆ. ಸೊ ಒಂದನೇ ಪುಲಕೇಶಿ ಈ ಬಾದಾಮಿ ಚಾಲುಕ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ಇವರ ಕೊನೆಯ ದೊರೆ ಲಾಸ್ಟ್ ಎಂಪರರ್ ಯಾರು ಕೇಳಿದ್ರೆ ಎರಡನೇ ಕೀರ್ತಿವರ್ಮ. ಮಣಿಮೇಖಲೈ ಎಂಬ ಕೃತಿಯನ್ನ ಬರೆದವರು ಯಾರು? ಸರಿಯಾದ ಉತ್ತರ ಚಟ್ಟನಾರ್. ಚಟ್ಟನಾರ್ ಅವರ ಪೂರ್ತಿ ಹೆಸರು ಕುಲವನಿಗನ್ ಸೀತಲೈ ಚಟ್ಟನಾರ್. ಕುಲವನಿಗಲ್ ಸೀತಲೈ ಚಟ್ಟನಾರ್. ಏನಿದು ಮಣಿಮೇಖಲೈ ಕೃತಿ ಅಂತ ಕೇಳಿದ್ರೆ, ಮಣಿಮೇಖಲೈ ಕೃತಿ ಇದು ತಮಿಳಿನ ಬೌದ್ಧ ಗ್ರಂಥವಾಗಿದೆ. ಅಂದರೆ ತಮಿಳು ಭಾಷೆಯಲ್ಲಿ ಬರೆದಿರುವಂಥ ಒಂದು ಬೌದ್ಧ ಕೃತಿಯಾಗಿದೆ.
ಪ್ರತಿಷ್ಠಾನ ಎಂಬ ಪ್ರಮುಖ ವ್ಯಾಪಾರ ಕೇಂದ್ರ ಯಾವ ನದಿಯ ದಡದ ಮೇಲಿತ್ತು? ಸರಿಯಾದ ಉತ್ತರ ಇದು ಗೋದಾವರಿ ನದಿಯ ದಡದ ಮೇಲಿತ್ತು ಪ್ರತಿಷ್ಠಾನ ಅನ್ನುವಂಥದ್ದು. ಗೋದಾವರಿ ಪ್ರಸ್ತುತ ಇದು ಎಲ್ಲಿದೆ ಕೇಳಿದ್ರೆ ಈ ಪ್ರತಿಷ್ಠಾನ ಪ್ರಸ್ತುತ ಔರಂಗಾಬಾದ್ ಜಿಲ್ಲೆಯಲ್ಲಿದೆ. ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯಲ್ಲಿ ಇರುವಂಥದ್ದು. ಸೊ ಈ ಪ್ರತಿಷ್ಠಾನ ಇದೆಯಲ್ಲ, ಇದು ಶಾತವಾಹನರ ರಾಜಧಾನಿ ಆಗಿತ್ತು. ಶಾತವಾಹನರ ರಾಜಧಾನಿಯಾಗಿತ್ತು. ಈ ಕೆಳಗಿನ ಯಾವ ತಮಿಳು ಸಾಹಿತ್ಯವನ್ನು ಲಘು ವೇದ ಅಂತೇಳಿ ಕರೀತಾ ಇದ್ರು? ಸರಿಯಾದ ಉತ್ತರ ಕುರಾಲ್. ಕುರಾಲ್ ಅನ್ನುವಂಥದ್ದು ಒಂದು ತಮಿಳು ಲಿಟ್ರೇಚರ್, ತಮಿಳು ಸಾಹಿತ್ಯ. ಈ ತಮಿಳು ಸಾಹಿತ್ಯವನ್ನ ಲಘು ವೇದ ಅಂತೇಳಿ ಕರೀತಾ ಇದ್ರು. ಅಂಗೋರ್ವಾಟ್ ಹಿಂದೂ ದೇವಾಲಯ ಯಾವ ದೇಶದಲ್ಲಿದೆ? ಸರಿಯಾದ ಉತ್ತರ ಅಂಗೋರ್ವಾಟ್ ಹಿಂದೂ ದೇವಾಲಯ ಕಾಂಬೋಡಿಯಾ ದೇಶದಲ್ಲಿರುವಂಥದ್ದು. ಕಾಂಬೋಡಿಯಾ ದೇಶದಲ್ಲಿ ಇದನ್ನ ಕಟ್ಟಿಸಿದವರು ಎರಡನೇ ಸೂರ್ಯವರ್ಮ. ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಎರಡನೇ ಸೂರ್ಯವರ್ಮ. ವಿಶ್ವದ ಅತ್ಯಂತ ದೊಡ್ಡ ಹಿಂದೂ ದೇವಾಲಯ ಇದು, ಅಂಗೋರ್ವಾಟ್ನ ಹಿಂದೂ ದೇವಾಲಯ. ಇದನ್ನ ಕಟ್ಟಿಸ್ತಾನೆ ಎರಡನೇ ಸೂರ್ಯವರ್ಮ. ಚೋಳದೊರೆ ರಾಜೇಂದ್ರನು ಈ ಕೆಳಗಿನ ಯಾವ ಬಿರುದನ್ನು ಹೊಂದಿರಲಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ ಪಂಡಿತ ಚೋಳ ಅನ್ನುವಂಥ ಬಿರುದನ್ನು ಈತ ಹೊಂದಿರಲಿಲ್ಲ. ಉಳಿದವೆಲ್ಲ ಬಿರುದು ಈತನಿಗಿತ್ತು. ಸಾರಿ, ತ್ಯಾಗ ಸಮುದ್ರ ಎನ್ನುವಂಥ ಬಿರುದು ಹೊಂದಿರಲಿಲ್ಲ. ಗಂಗೈಕೊಂಡ, ಮುದಿಕೊಂಡ ಮತ್ತು ಪಂಡಿತ ಚೋಳ ಎನ್ನುವಂಥ ಬಿರುದಿತ್ತು. ತ್ಯಾಗ ಸಮುದ್ರ ಎನ್ನುವಂಥ ಬಿರುದು ಇರಲಿಲ್ಲ. ಸೇನರು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದವರು ಯಾರು? ಸರಿಯಾದ ಉತ್ತರ Samanta Sena. Option A is the right answer, Samanta Sena. Tribhuvana Narayana ದೇವಾಲಯವನ್ನು ಕಟ್ಟಿಸಿದವರು ಯಾರು? ಸರಿಯಾದ ಉತ್ತರ ಪರಮರಾಜಭೋಜ. ಪರಮರಾಜಭೋಜ ಇದನ್ನಲ್ಲ, ಈತ ತ್ರಿಭುವನ ಎನ್ನುವಂಥ ದೇವಾಲಯವನ್ನು ಕಟ್ಟಿಸ್ತಾನೆ. ತ್ರಿಭುವನ ದೇವಾಲಯವನ್ನು ಕಟ್ಟಿಸ್ತಾನೆ. ರಾಜಭೋಜನು ಹೊರಡಿಸಿದ ಶಾಸನ ಯಾವುದು? ಸರಿಯಾದ ಉತ್ತರ ಧಾರ್ ಶಾಸನ. ಧಾರ್ ಶಾಸನವನ್ನ ರಾಜಭೋಜ ಹೊರಡಿಸ್ತಾನೆ. ಭಾರತದಲ್ಲಿ ಮಹಮ್ಮದ್ ಗೋರಿಯನ್ನ ಸೋಲಿಸಿದ ಮೊದಲ ದೊರೆ ಯಾರು? ಸರಿಯಾದ ಉತ್ತರ ಮೂರನೇ ಪೃಥ್ವಿರಾಜ. ಈತ ಮಹಮ್ಮದ್ ಗೋರಿಯನ್ನ 1191ರ ಮೊದಲ ತರೈನ್ ಯುದ್ಧದಲ್ಲಿ ಸೋಲಿಸ್ತಾನೆ. ಮೊದಲ ತರೈನ್ ಯುದ್ಧದಲ್ಲಿ, ತರೈನ್ ವಾರ್ಲಿ ಸೋಲಿಸ್ತಾನೆ. ಬಟ್ ಅನ್ಫಾರ್ಚುನೇಟ್ಲಿ 1192ರಲ್ಲಿ ನಡೆದಂತಹ ಎರಡನೇ ತರೈನ್ ಯುದ್ಧದಲ್ಲಿ ವಯಸ್ಸ ವರ್ಷ ಆಗುತ್ತೆ. ಸೊ ಮೂರನೇ ಪೃಥ್ವಿರಾಜನ್ನ ಮಹಮ್ಮದ್ ಗೋರಿ ಸೋಲಿಸ್ತಾನೆ.
ಖಜುರಾಹೋ ದೇವಾಲಯವನ್ನು ಕಟ್ಟಿಸಿದವರು ಯಾರು? ಸರಿಯಾದ ಉತ್ತರ ಚಂದೇಲ ಅರಸರು. ಚಂದೇಲರ ಅರಸ ಡಂಗ ಎನ್ನುವಂಥ ದೊರೆ ಖಜುರಾಹೋ ದೇವಾಲಯವನ್ನು ಕಟ್ಟಿಸ್ತಾನೆ ಮತ್ತು ಇದರ ಅಭಿವೃದ್ಧಿಯನ್ನ ಚಂದೇಲ ಅರಸರೇ ಮಾಡ್ತಾರೆ. ಬೇರೆ ಬೇರೆ ದೇವಾಲಯ ಸಂಕೀರ್ಣವನ್ನು ಇವರೇ ನಿರ್ಮಾಣ ಮಾಡೋದು. ಪ್ರಾಚೀನ ಸಂಸ್ಕೃತಿ ಕವಿ ಮತ್ತು ನಾಟಕಕಾರ ರಾಜಶೇಖರ ಯಾರ ಆಸ್ಥಾನದಲ್ಲಿದ್ದ? ಸರಿಯಾದ ಉತ್ತರ ಒಂದನೇ ಮಹೇಂದ್ರ ಪಾಲನ ಆಸ್ಥಾನದಲ್ಲಿರ್ತಾನೆ ಈತ. ಒಂದನೇ ಮಹೇಂದ್ರ ಪಾಲ. ಈತ ಕವಿ ಮೀಮಾಂಸ ಅಥವಾ ಕಾವ್ಯ ಮೀಮಾಂಸೆ ಮತ್ತು ಕರ್ಪೂರ ಮಂಜರಿ ಎನ್ನುವಂಥ ಪ್ರಸಿದ್ಧ ಕೃತಿಗಳನ್ನು ಬರೆದ. ಕರ್ಪೂರ ಮಂಜರಿ ಎನ್ನುವಂತಹ ಪ್ರಸಿದ್ಧ ಕೃತಿಗಳನ್ನು ಬರೆದಿರ್ತಾನೆ. ಗುಪ್ತರ ಆಡಳಿತ ಅವಧಿಯಲ್ಲಿ ಪ್ರಮುಖ ವ್ಯಾಪಾರ ಕೇಂದ್ರ ಯಾವುದಾಗಿತ್ತು? ಸರಿಯಾದ ಉತ್ತರ Kannauj. Option A is the right answer. ಹರ್ಷನ ಕಾಲಾವಧಿಯ ಇತಿಹಾಸವನ್ನು ದಾಖಲಿಸುವ ಪುಸ್ತಕ ಬರೆದವರು ಯಾರು? ಸರಿಯಾದ ಉತ್ತರ Kalhana. Option A is the right answer. ಈ ಕೆಳಗಿನ ಯಾರ ಕಾಲಾವಧಿಯಲ್ಲಿ ಮಹಿಳೆಯರು ಪುರುಷರ ಸಮಾನ ಅವಕಾಶವನ್ನು ಹೊಂದಿದ್ದರು? ಸರಿಯಾದ ಉತ್ತರ ವೇದಗಳ ಕಾಲದಲ್ಲಿ ಮಹಿಳೆಯರು ಪುರುಷರ ಸಮಾನ ಅವಕಾಶವನ್ನು, ಸಮಾನ ಸ್ಥಾನಮಾನವನ್ನು ಹೊಂದಿದ್ರು. ಈ ಕೆಳಗಿನ ಯಾವ ನಾಟಕವನ್ನ ಕಾಳಿದಾಸ ಬರೀಲಿಲ್ಲ? ಸರಿಯಾದ ಉತ್ತರ ಜಾನಕಿ ಹರಣ. ಜಾನಕಿ ಹರಣವನ್ನ ಕಾಳಿದಾಸ ಬರಲಿಲ್ಲ. ಕಾಳಿದಾಸ ಬರೆದಿದ್ದು ಅಭಿಜ್ಞಾನ ಶಾಕುಂತಲ, ಕುಮಾರ ಸಂಭವ, ಮಾಲವಿಕಾಗ್ನಿ ಮಿತ್ರ, ಅದರ ಜೊತೆಗೆ ಋತು ಸಂಹಾರ. ನೋಟ್ ಮಾಡ್ಕೊಳ್ಳಿ, ಋತು ಸಂಹಾರ, ಮೇಘದೂತ, ಮೇಘದೂತ, ರಘುವಂಶ, ವಿಕ್ರಮೋರ್ವಶೀಯ, ವಿಕ್ರಮೋರ್ವಶೀಯ. ಇವಿಷ್ಟನ್ನ ಬರೆದಿದ್ದು ಯಾರು ಕೇಳಿದ್ರೆ ಕಾಳಿದಾಸ. ನೋಟ್ ಮಾಡ್ಕೊಳ್ಳಿ, ಅಭಿಜ್ಞಾನ ಶಾಕುಂತಲ, ಮಾಲವಿಕಾಗ್ನಿಮಿತ್ರ, ಕುಮಾರ ಸಂಭವ, ಋತು ಸಂಹಾರ, ಮೇಘದೂತ, ರಘುವಂಶ ಮತ್ತು ವಿಕ್ರಮೋರ್ವಶೀಯ. ಗುಪ್ತರ ಕಾಲದ ಆಸ್ಥಾನ ಭಾಷೆ ಯಾವುದಾಗಿತ್ತು? ಸರಿಯಾದ ಉತ್ತರ ಗುಪ್ತರ ಕಾಲದಲ್ಲಿ ಸಂಸ್ಕೃತ ಆಸ್ಥಾನ ರಾಜಕೀಯ ಭಾಷೆಯಾಗಿತ್ತು, ಆಡಳಿತ ಭಾಷೆಯಾಗಿತ್ತು. ಸೊ ಗುಪ್ತರ ಬಗ್ಗೆ ಹೇಳೋದಾದ್ರೆ ಗುಪ್ತರ ವಂಶದ ಸ್ಥಾಪಕ ಶ್ರೀಗುಪ್ತ. ಶ್ರೀಗುಪ್ತ ಈ ವಂಶದ ಸ್ಥಾಪಕ. ಕೊನೆಯ ದೊರೆ ವಿಷ್ಣುಗುಪ್ತ. ವಿಷ್ಣುಗುಪ್ತ ಲಾಸ್ಟ್ ಎಂಪರರ್, ಕೊನೆಯ ದೊರೆ. ಹಾಗೇನೆ ಗುಪ್ತರ ಕಾಲದ ಪ್ರಸಿದ್ಧ ದೊರೆ ಸಮುದ್ರಗುಪ್ತ.
ಸಮುದ್ರಗುಪ್ತ ಪ್ರಸಿದ್ಧ ಅರಸ. ಸಮುದ್ರಗುಪ್ತನ ಬಗ್ಗೆ ಹೇಳೋದಾದ್ರೆ ಈತನಿಗೆ ಇಂಡಿಯನ್ ನೆಪೋಲಿಯನ್ ಅಂತ ಕರೀತಾ ಇದ್ರು. ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಇಂಡಿಯನ್ ನೆಪೋಲಿಯನ್, ಭಾರತದ ನೆಪೋಲಿಯನ್ ಅಂತೇಳಿ ಯಾರನ್ನ ಕರೀತಾ ಇದ್ರು ಕೇಳಿದ್ರೆ ಸಮುದ್ರಗುಪ್ತನ ಕರೀತಾ ಇದ್ರು. ಈ ಮತ್ತು ಇನ್ನೊಂದು ಪ್ರಮುಖ ಅಂಶ ಇದೆ ಗುಪ್ತರ ಕಾಲದ್ದು, ಏನು ಕೇಳಿದ್ರೆ ನಲಂದ ಯೂನಿವರ್ಸಿಟಿಯನ್ನು ಕಟ್ಟಿಸಿದ್ದು ಅಂತ. ನಲಂದ ವಿಶ್ವವಿದ್ಯಾಲಯ ಕಟ್ಟಿಸಿದವರು ಯಾರು ಅಂತ ತುಂಬಾ ಫೇಮಸ್. ಯಾರು ಕೇಳಿದ್ರೆ ಕುಮಾರಗುಪ್ತ, ಗುಪ್ತರ ಪ್ರಸಿದ್ಧ ದೊರೆ ಕುಮಾರಗುಪ್ತ ನಲಂದ ಯೂನಿವರ್ಸಿಟಿಯನ್ನು ಕಟ್ತಾನೆ. ಇವೆಲ್ಲ ಅಂಶಗಳು ತುಂಬಾ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಈ ಕೆಳಗಿನ ಯಾರನ್ನು ಪ್ರಾಚೀನ ಭಾರತದ ನೆಪೋಲಿಯನ್ ಅಂತ ಕರೀತಾರೆ? ಸರಿಯಾದ ಉತ್ತರ Samudragupta. Option D is the right answer. ಆಗಲೇ ಹೇಳಿದ್ವಿ ಸಮುದ್ರಗುಪ್ತ. ಈ ಕೆಳಗಿನ ಯಾವ ಬೌದ್ಧ ಪುಸ್ತಕವು ಅಶೋಕನ ಬಗ್ಗೆ ಮಾಹಿತಿಯನ್ನ ನೀಡುತ್ತೆ, ಬೆಳಕನ್ನ ಚೆಲ್ಲುತ್ತೆ? ಸರಿಯಾದ ಉತ್ತರ ಮಹಾವಂಶ. ಇದನ್ನು ಬರೆದಿದ್ದು ಮಹಾನಾಮ. ಈ ಕೆಳಗಿನ ಯಾರ ಆಸ್ಥಾನಕ್ಕೆ ಡೈಮಕಸ್ ಎಂಬ ವಿದೇಶಿ ಪ್ರವಾಸಿಗ ಬಂದಿದ್ದ? ಸರಿಯಾದ ಉತ್ತರ ಬಿಂದುಸಾರನ ಆಸ್ಥಾನಕ್ಕೆ. ಸೊ ಬಿಂದುಸಾರನ ಆಸ್ಥಾನಕ್ಕೆ ಡೈಮಕಸ್ ಬಂದಿರ್ತಾನೆ. ಸೊ ಬಿಂದುಸಾರ ಇದನ್ನ ಈತ ಚಂದ್ರಗುಪ್ತ ಮೌರ್ಯನ ಮಗ. ಚಂದ್ರಗುಪ್ತ ಮೌರ್ಯನ ಮಗ ಬಿಂದುಸಾರ, ಬಿಂದುಸಾರನ ಮಗ ಅಶೋಕ. ಈ ಅಂಶ ಗೊತ್ತಿರಲಿ. ಇನ್ನು ಈ ಡೈಮಕಸ್ ಇದನ್ನಲ್ಲ, ಈತನ ಕಳಿಸೋದು ಸೈರಿಯನ್ ರಾಜ. ಸೈರಿಯನ್ ದೊರೆ ಈ ರಾಯಭಾರಿಯನ್ನು ಕಳಿಸ್ತಾನೆ, ಡೈಮಕಸ್ ಎನ್ನುವಂಥ ರಾಯಭಾರಿಯನ್ನು ಕಳಿಸ್ತಾನೆ. ಈ ಡೈಮಕಸ್ ಯಾರ ನಂತರ, ಯಾರ ಬದಲಾಗಿ ಬರ್ತಾನೆ ಕೇಳಿದ್ರೆ ಮೆಗಸ್ತನಿಸನ ನಂತರ. ಮೆಗಸ್ತನಿಸನ ನಂತರ ಆತನಿಗೆ ಚೇಂಜ್ ಆಗಿ, ಆತನಿಗೆ ಬದಲಾಗಿ ಬಿಂದುಸಾರನ ಆಸ್ಥಾನಕ್ಕೆ ಬರುವಂಥದ್ದು. ಚಂದ್ರಗುಪ್ತನ ಮಗನ ಹೆಸರೇನು? ಆಗಲೇ ಹೇಳಿದಾಗೆ ಚಂದ್ರಗುಪ್ತನ ಮಗನ ಹೆಸರು ಬಿಂದುಸಾರ. ಈ ಬಿಂದುಸಾರ 297ರಿಂದ, ಕ್ರಿಸ್ತ ಪೂರ್ವ 297ರಿಂದ ಕ್ರಿಸ್ತ ಪೂರ್ವ 273ರವರೆಗೆ ಆಳ್ವಿಕೆ ಮಾಡಿರ್ತಾನೆ. ಮೊದಲ ಬೌದ್ಧ ಕೌನ್ಸಿಲ್ ಪ್ರಾರಂಭ ಮಾಡಿದವರು ಯಾರು? ಸರಿಯಾದ ಉತ್ತರ Mahakashyapa. Option D is the right answer. ಸ್ನೇಹಿತರೆ, ತುಂಬ ಪರೀಕ್ಷೆಗಳಲ್ಲಿ ಈ ಬೌದ್ಧ ಕೌನ್ಸಿಲ್ಗಳ ಬಗ್ಗೆ ತುಂಬ ಸರಿ ಕೇಳಿದ್ದಾರೆ. ಸೊ 1, 2, 3, 4, 4 ಪ್ರಮುಖ ಬೌದ್ಧ ಸಮ್ಮೇಳನಗಳು ನಡೀತವೆ. ಬೌದ್ಧ ಸಮ್ಮೇಳನಗಳು. ಸೊ ಇವತ್ತು ನಾವು ಅದನ್ನು ತುಂಬ ಈಸಿಯಾಗಿ ನೆನ್ಪಿಟ್ಕೊಳ್ಳುವಂಥ ಒಂದು ಐಡಿಯಾವನ್ನು ಕೊಡ್ತೀನಿ ನಾನು ನಿಮಗೆ. ಸೊ ನಾವು ಎಲ್ಲೆಲ್ಲಿ ನಡೆಯುತ್ತೆ ಕೇಳಿದ್ರೆ RVPK ಎನ್ನುವಂಥ ಸ್ಥಳದಲ್ಲಿ ನಡೆಯುತ್ತೆ. ಯಾರ್ಯಾರು ಅದರ ಅಧ್ಯಕ್ಷತೆಯನ್ನು ವಹಿಸಿದ್ರು ಕೇಳಿದ್ರೆ AKAK, ಈ ಸೂತ್ರವನ್ನು ನೆನ್ಪಿಟ್ಕೊಳ್ಳಿ, ಈಸಿ ಆಗುತ್ತೆ. ಸೊ ಒಂದೊಂದಾಗಿ ನೋಡೋಣ. ಮೊದಲ ಬೌದ್ಧ ಮಹಾಸಮ್ಮೇಳನ ರಾಜಗೃಹದಲ್ಲಿ ನಡೆಯುತ್ತೆ. ರಾಜಗೃಹದಲ್ಲಿ ನಡೆಯುತ್ತೆ. ಅದರ ಅಧ್ಯಕ್ಷತೆಯನ್ನು ವಹಿಸಿದವರು ಅಜಾತಶತ್ರು. ಎರಡನೇದು ವೈಶಾಲಿಯಲ್ಲಿ ನಡೆಯುತ್ತೆ. ಎರಡನೇ ಬೌದ್ಧ ಮಹಾಸಮ್ಮೇಳನ ವೈಶಾಲಿಯಲ್ಲಿ ನಡೆಯುತ್ತೆ. ಅದನ್ನು ನಡೆಸಿದಂಥ ದೊರೆ ಕಾಲಾಶೋಕ. ನೋಡಿ, RA ಆಯಿತು. ಮೂರನೇ ಬೌದ್ಧ ಮಹಾಸಮ್ಮೇಳನ ಎಲ್ಲಿ ನಡೀತು ಕೇಳಿದ್ರೆ ಪಾಟಲಿಪುತ್ರ. ಪಾಟಲಿಪುತ್ರ. ಸೊ ಇದನ್ನು ನಡೆಸಿದವರು ಯಾರು ಕೇಳಿದ್ರೆ, ದೊರೆ ಯಾರು ಕೇಳಿದ್ರೆ ಅಶೋಕ. ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ, ಅಶೋಕ. ಇನ್ನು ಕೊನೆಯ ಮತ್ತು ನಾಲ್ಕನೆಯ ಬೌದ್ಧ ಮಹಾಸಮ್ಮೇಳನ ಎಲ್ಲಿ ನಡೀತು ಕೇಳಿದ್ರೆ ಕಾಶ್ಮೀರದಲ್ಲಿ ನಡೀತು. ಇದರ ಅಧ್ಯಕ್ಷ, ಇದನ್ನ ನಡೆಸ್ಕೊಟ್ಟವ್ರು ಯಾರು ಕೇಳಿದ್ರೆ ಕನಿಷ್ಕ. ನೋಡಿ ಸ್ನೇಹಿತರೆ, ಈ RVPK Rajagriha, Vaishali, Pataliputra, Kashmir, AKAK Ajatashatru, Kalashoka, Ashoka, Kanishka. ಈ ಸೂತ್ರವನ್ನು ನೆನ್ಪಿಟ್ಕೊಳ್ಳಿ. ನಾಲ್ಕು ಬೌದ್ಧ ಸಮ್ಮೇಳನಗಳ ಬಗ್ಗೆ ಈಸಿಯಾಗಿ ಯಾವುದೇ ಪ್ರಶ್ನೆಯಲ್ಲಿ ಪ್ರಶ್ನೆಯನ್ನು ಕೂಡ ಆನ್ಸರ್ ಮಾಡಬಹುದು. ಈ ಕೆಳಗಿನ ಯಾವ ಪ್ರಾಣಿಯ ಪರಿಚಯ ಸಿಂಧು ನಾಗರಿಕತೆಯ ಜನರಿಗೆ ಇರಲಿಲ್ಲ? ಸರಿಯಾದ ಉತ್ತರ ಸಿಂಹ. ನೋಡಿ, ಸಿಂಹದ ಬಗ್ಗೆ ಸಿಂಧೂ ನಾಗರಿಕತೆಯಲ್ಲಿ ಯಾವುದೇ ಕುರುಹುಗಳು ಕಾಣಿಸುವುದಿಲ್ಲ. ಗೋದಾವರಿ ನದಿಯ ತೀರದಲ್ಲಿದ್ದ ಮಹಾಜನಪದದ ಹೆಸರೇನು? ಸರಿಯಾದ ಉತ್ತರ Assaka. Option C is the right. ಸ್ನೇಹಿತರೆ, ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಅಲೆಕ್ಸಾಂಡರ್ನನ್ನು ಸೋಲಿಸಿದ ಭಾರತೀಯ ರಾಜನ ಹೆಸರೇನು? ಆಪ್ಷನ್ಸ್ ಈ ರೀತಿ ಇದೆ: ಅಂಬಿ, ಪೋರಸ್, ಚಂದ್ರಗುಪ್ತ, ಮಹಾಪದ್ಮನಂದ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.